ಭಾರತ ಜನನಿಯ ತನುಜಾತೆ, ಜೈ ಭಾರತ ಜನನಿಯ ತನುಜಾತೆ, ಜಯ ಹೇ ಕರ್ನಾಟಕ.
ಭಾರತವನ್ನು ಸಾರ್ವಭೌಮ, ಸಮಾಜವಾದಿ, ಜಾತ್ಯತೀತ, ಎಲ್ಲ ಪ್ರಜೆಗಳಿಗೆ ಸಾಮಾಜಿಕ, ಆರ್ಥಿಕ ಸಮಗ್ರತೆಗಾಗಿ ಎಲ್ಲರಲ್ಲಿ ಭ್ರಾತೃತ್ವ ಭಾವನೆಯನ್ನು ಮೂಡಿಸುವುದಕ್ಕೆ ದೃಢ ಸಂಕಲ್ಪ ಮಾಡಿ ನಮ್ಮ ಸಂವಿಧಾನ ಸಭೆಯಲ್ಲಿ.
80 ಹಳ್ಳಿಗಳಲ್ಲಿ ಸುಮಾರು 80,000ಕ್ಕೂ ಹೆಚ್ಚು ಜನಸಂಖ್ಯೆ ಇರ್ತಕ್ಕಂಥ ಎಲ್ಲ ಹಳ್ಳಿಗಳಲ್ಲಿ TB ಡ್ಯಾಮ್ನಿಂದ ನೀರು ಕೊಡ್ಬೇಕಂತ ಹೇಳಿ ನಮ್ಮ ರಾಜಕೀಯ ಒಂದು ಇಚ್ಛಾಶಕ್ತಿ, ಜನರಿಗೆ ಮಾತನ್ನು ಕೊಟ್ಟಿದ್ವಿ. ಅದ್ರ ಪ್ರಕಾರವಾಗಿ ಸ್ಪಂದಿಸಿರ್ತಕ್ಕಂಥ ನಮ್ಮ ಸರ್ಕಾರ, ಸನ್ಮಾನ್ಯ ಮುಖ್ಯಮಂತ್ರಿಗಳಾಗಿರ್ತಕ್ಕಂಥ ಸಿದ್ದರಾಮಯ್ಯ ಅವರಿಗೆ, ನಮ್ಮ ಉಪಮುಖ್ಯಮಂತ್ರಿ ಆಗಿರ್ತಕ್ಕಂಥ DK Shivakumar ಅವರಿಗೆ ನಾನು ಈ ಕಾರ್ಯಕ್ರಮದ ಮುಖಾಂತರ ಈ ಜನತೆ ಪರವಾಗಿ ನಾನು ಅವರಿಗೆ ಮನದಾಳದ ಅಭಿನಂದನೆಗಳನ್ನು ಸಲ್ಲಿಸಕ್ಕೆ ಇಚ್ಛೆ ಬಯಸ್ತೇನೆ. ಈಗ ನಮ್ಮ ಉಪಚುನಾವಣೆಯಲ್ಲಿ ಅನ್ನಪೂರ್ಣ ಅವರು ಒಂದು ವರ್ಷ ಆಯಿತು, ಇಲ್ಲಿ ಜನರು ನಮಗೆ ಆಶೀರ್ವಾದ ಮಾಡಿದ್ದಾರೆ. ಅದೇ ರೀತಿಯಾಗಿ ತುಕಾರಾಮ್ರವರು ನಮ್ಮನ್ನು ಆಶೀರ್ವಾದ ಮಾಡಿದ್ದಾರೆ. ಇವತ್ತು ಹೈಲೈಟ್ ಆಫ್ the program ಏನಂತಂದ್ರೆ, ಈ ಭಾಗದ 4 ಗ್ರಾಮ ಪಂಚಾಯತಿ ಹಳ್ಳಿಗಳಲ್ಲಿ ಮನೆ ಮನೆಗೆ ಕುಡಿಲಿಕ್ಕೆ ನೀರು ತರಿಸ್ಕೊಟ್ಟಿರ್ತಕ್ಕಂಥ ಕಾರ್ಯಕ್ರಮದಲ್ಲಿ ನಾವು ಭಾಗಿಯಾಗಿದ್ವಿ. ಅದಕ್ಕೆ ಇವತ್ತು ತುಕಾರಾಮ್ರವರು ನನಗಿಲ್ಲಿ ಆಹ್ವಾನ ನೀಡಿದ್ರು. ನಾನು ಈ ಕಾರ್ಯಕ್ರಮದಲ್ಲಿ ಅತ್ಯಂತ ಖುಷಿಯಿಂದ ಭಾಗಿಯಾಗಿದ್ದಂತೆ ಈ ಸಂದರ್ಭಕ್ಕೆ ಹೇಳಲಿಕ್ಕೆ ಇಚ್ಛೆ ಬಯಸ್ತೇನೆ. ಫಿಲಾಸಫಿ ಇವತ್ತು ನಿಮ್ಗೆ ಅರ್ಥ ಆಗತ್ತೆ, ನಾವು ಮೊದ್ಲಿಂದ ಮಾತಾಡ್ತೀವಿ. ಯಾಕಂದ್ರೆ when I follow more of Buddhism, Buddhism ಯಾವಾಗ್ಲೂ ವಿಜ್ಞಾನ ಇರ್ತಕ್ಕಂಥದ್ದು. ಲೈಫಲ್ಲಿ ಫಿಲಾಸಫಿ ಅಂತಕ್ಕಂಥದ್ದು nothing is permanent. It's not about politics, it is not only about politics and power. The life itself is not very permanent. ಆಕಸ್ಮಿಕವಾಗಿ ಬಹಳಷ್ಟು ನೂರಾರು ಏರುಪೇರುಗಳು ಆಗ್ತವೆ. ಆಕಸ್ಮಿಕವಾಗಿ ಜನರು ಜೀವನ ಕಳ್ಕೊಳ್ತಾರೆ. ಆಕಸ್ಮಿಕವಾಗಿ ಸಾಹುಕಾರನ ಆಗ್ತಾನೆ, ಬಡವನ ಆಗ್ತಾನೆ. ಸ್ಟೇಟಸ್ ಯಾವತ್ತೂ ಲೈಫ್ ನಲ್ಲಿ ಪರ್ಮನೆಂಟ್ ಆಗಿ ಉಳಿಯಂಗಿಲ್ಲ. So attitude, gratitude, sympathy, empathy, consent, you should feel that we are lucky. ನಾವಿಲ್ಲಿ ಕುತ್ಕೊಂಡ ತಕ್ಷಣ ಮೆರಿಟ್ ನಲ್ಲಿ ಇದೀವಿ ಅಂತ ಅಲ್ಲ ಅರ್ಥ ಅಲ್ಲ. ಬೇರೆ ನಂಬಿಕೆನ ಮೆರಿಟ್ ಇರ್ತಾರೆ, ನಾವೇನೋ ಲಕ್ಕಿ ಇದೀವಿ ಅಂತ ಆ ಸಂದರ್ಭದಲ್ಲಿ ಆ ಫಿಲಾಸಫಿಕಲ್ ಹೇಳಿರ್ತಕ್ಕಂಥದ್ದು. ಇವತ್ತು ಕೇಂದ್ರ ಸರ್ಕಾರ ಈ ದೇಶದಿಂದ ಕಪ್ಪಣ ಎಷ್ಟೋಗಿದೆ ಅಂತ ಮಾಹಿತಿ ಇಲ್ಲ ಅಂತ ಹೇಳಿ ನಾಚಿಕಿಲ್ಲಾರಂಗೆ ಈ ಸರ್ಕಾರ ಹೇಳ್ತಾ ಇದೆ. ಸ್ವಿಸ್ ಬ್ಯಾಂಕ್ ನಲ್ಲಿ 37,000 ಕೋಟಿ ಇದೆ, ಕಳೆದ ಒಂದೇ ಎರಡು ವರ್ಷದಲ್ಲಿ ಜಾಸ್ತಿ ಆಗಿದೆ ಅಂತ ಹೇಳ್ತಾ ಇದೆ. ಈ ನಾಚಿಕಿಲ್ಲಿರ್ತಕ್ಕಂಥ ಸರ್ಕಾರಕ್ಕೆ ಕೇಳೋದಾರಲ್ವಾ? ಅಲ್ಲ, ವಿರೋಧ ಪಕ್ಷದವ್ರು ಎಲ್ಲಿ ಹೇಳ್ತಾರೆ? ಪಾರ್ಲಿಮೆಂಟ್ ಕೇಳಿದಾರು. ಯಾಕೆ ವಿರೋಧ ಪಕ್ಷದವ್ರು ಯಾಕೆ ಕೇಳಬೇಕು? ಎಲ್ಲರೂ ಕೇಳ್ಬೇಕು, ಪ್ರತಿಯೊಬ್ಬರು ಹಕ್ಕಿದೆ ಈ ದೇಶದಲ್ಲಿ. ನಿಮಗೂ ಅಷ್ಟೇ ಹಕ್ಕು ಇದೆ, ನನಗೂ ಅಷ್ಟೇ ಹಕ್ಕಿದೆ. 37,000 ಕೋಟಿ ಜಾಸ್ತಿ ಆಗಿದೆ ಅಂತ ಸ್ವಿಸ್ ಬ್ಯಾಂಕ್ ರೆಕಾರ್ಡ್ ತೋರಿಸ್ತಾ ಇದೆ. ಇವತ್ತು ಸದನದಲ್ಲಿ ಬಿಜೆಪಿ ಸರ್ಕಾರ, ಮೋದಿ ಸಾಹೇಬ್ ಸರ್ಕಾರ ನಾಚಿಕಿಲ್ಲಾರಂಗೆ ಮಾಹಿತಿ ಇಲ್ಲ ಅಂತ ಹೇಳ್ತಾರಲ್ಲ, ಅಧಿಕಾರಕ್ಕೆ ಬರೋಕ್ಕಿಂತ ಮುಂಚೆ ಏನೆಲ್ಲ ಮಾತನಾಡಿದ್ರು? ಅಧಿಕಾರಕ್ಕೆ ಬರೋಕ್ಕಿಂತ ಮುಂಚೆ ಏನೆಲ್ಲ ಮಾತನಾಡಿದ್ರು? ಅದ್ರ ಬಗ್ಗೆ ಚರ್ಚೆ ಮಾಡೇನ್ರಿ. ESI ಆಸ್ಪತ್ರೆ ಆಗ್ಬೇಕಂದ್ರೆ ಮಿನಿಮಮ್ 50,000 IPI ನಂಬರ್ಗಳು ಬೇಕು, EPI ನಂಬರ್ಗಳು ಬೇಕು. ಅದಕ್ಕೆ ಶೋಭಾ ಕರಂದ್ಲಾಜೆ ಮೇಡಮ್ ಅವ್ರಿಗೆ ನಾನು 2 ಸಲ ಕಂಡಿದ್ದೇನೆ, ಕೇಂದ್ರ ಸಚಿವರುಗಳಿಗೂ ಲೆಟರ್ ಬರ್ದಿದ್ದೇನೆ, ನಾನು ಪರ್ಸನಲ್ ಕೂಡ ಕಂಡಿದ್ದೇನೆ, ಎಲ್ಲ ಪಾರ್ಲಿಮೆಂಟ್ ಮೆಂಬರ್ಗೂ ಲೆಟರ್ ಬರ್ದಿದ್ದೇನೆ. ಏನಂತ ಹೇಳಿದ್ದೇನೆ ಅಂತಂದ್ರೆ, ಒಂದೊಂದು ಜಿಲ್ಲೆಯಲ್ಲಿ IPI ಮೆಂಬರ್ಸ್ಗಳು ನಿಮಗೆ 50,000 ಸಿಗಲ್ಲ, ಮೂರ್ ಮೂರು ಜಿಲ್ಲೆ ನಡಕ್ಕೆ, ಎರಡು ಎರಡು ಜಿಲ್ಲೆ ನಡಕ್ಕೆ ನಮಗೆ ನೀವು ಮಾಡಿಕೊಟ್ರೆ, ಯಾಕಂದ್ರೆ ನಮ್ದು ಇಲ್ಲಿವರೆಗೆ 1,37,000 ಕೋಟಿ ಇದೆ ನನ್ನ ಪ್ರಕಾರ.
ESI contribution throughout India, ನಮ್ ಕರ್ನಾಟಕದ ಸುಮಾರು ವರ್ಷ ವರ್ಷ ನೋಡ್ತಿದ್ರೆ 1200 ಕೋಟಿ, 1400 ಕೋಟಿ, 1500 ಕೋಟಿ, 1800 ಕೋಟಿವರೆಗೆ ಹೋಗ್ತಾ ಇದೆ. ಆ ಸಮರ್ಪಕವಾಗಿ ದುಡ್ಡು ಬರೋದಿಲ್ಲ. ನಮ್ಮಲ್ಲಿ ESI ಆಸ್ಪತ್ರೆಗಳ ಬಗ್ಗೆ ಸಂಪೂರ್ಣವಾಗಿ ವಿವರವಾಗಿ ಸಚಿವರುಗಳಿಗೆ, ಎಲ್ಲಾ ಸಂಸದರುಗಳಿಗೆ, ನಮ್ಮಿರ್ತಕ್ಕಂಥ ಶೋಭಾ ಕರಂದ್ಲಾಜೆ ಮೇಡಮ್ ಕೂಡ ಹೇಳಾಗಿದೆ. ಸೊ ಅದಕ್ಕೆ ಬಳ್ಳಾರಿ ಅಲ್ಲ, ಇಡೀ ಕರ್ನಾಟಕದಲ್ಲಿ 50,000 ಅಷ್ಟು IP holders ಬೇಕು. ಅಷ್ಟಿಲ್ಲ, 50,000 ಇಲ್ಲ ನಮಗೆ. ಹಂಗಾಗಿ ಪ್ರಾಬ್ಲಮ್ ಇದೆ.
ಕಾರ್ಮಿಕರು ಪ್ಲಾಂಟ್ ಅಲ್ಲಿ ಕಾರ್ಮಿಕರು ಹೊರಗಡೆ.
ಇವತ್ತು ಗೊತ್ತಾಗಿದೆ, ಏಕಾಏಕಿ ಪ್ಲಾಂಟ್, ಪೆಲೆಟ್ ಪ್ಲಾಂಟ್ ಏನೋ ಸರಿ ನಡೀತಾ ಇಲ್ಲ, ಪ್ರಾಫಿಟ್ ಇಲ್ಲ ಅಂತ ಹೇಳಿ ಔಟ್ಸೋರ್ಸ್ ಏಜೆನ್ಸಿಗೆ ತೆಗೆದಿದ್ದಾರೆ. ಆ ಔಟ್ಸೋರ್ಸ್ ಏಜೆನ್ಸಿ ಸುಮಾರು 450 ಜನ ಕೆಲಸ ಮಾಡ್ತಿರ್ತಕ್ಕಂಥದ್ದು. ತುಕಾರಾಮ್ ರವರು ಶಾಸಕರು ಅಲ್ಲಿ ಹೋರಾಟ ಮಾಡಿ ಅವ್ರನ್ನ ಮನವರಿಕೆ ಮಾಡಿಸಿ ಮತ್ತೆ ವಾಪಸ್ ತಗೊಳ್ತೀವಿ ಅಂತಕ್ಕಂಥ ಮಾತು ಹೇಳಿದ್ದಾರೆ. ನಾನು ಕೂಡ ಒಬ್ಬ ಲೇಬರ್ ಮಿನಿಸ್ಟರ್ ಆಗಿ ನಮ್ಮ ಕಮಿಷನರ್ ಕೂಡ ಅವ್ರಿಗೆ ಮಾತನಾಡಕ್ಕೆ ಹೇಳ್ತೀನಿ. ಆದ್ರೆ ಇವತ್ತು ಟೈಮ್ ಇದ್ರೆ ನಾನು ಕೂಡ ಆ ಜಾಗಕ್ಕೆ ಹೋಗಿ ಬರ್ತೇನೆ.
ಟ್ರಾನ್ಸ್ಪೋರ್ಟ್ ಏನು ಲಾರಿ ಮಾಲೀಕರಿಗೆ 5,000 ಒಳ್ಳೆ ಕೆಲಸ ಆಗಿದೆ. ಬಟ್ ಟ್ರಾನ್ಸ್ಪೋರ್ಟ್.
ಇಲ್ಲ, ಈಗ ಮೊನ್ನೆ ಏನಾಗಿದೆ, ಈ ಟ್ರಾನ್ಸ್ಪೋರ್ಟರ್ಸ್ ಏನಿದ್ರು ಮೊದ್ಲಿಂದ ನಮ್ಮ ಸಂಡೂರು ತಾಲೂಕಿನಲ್ಲಿ, ಅವ್ರ ಸಹಕಾರ ತುಂಬಾ ಇದೆ. ಯಾವುದೇ ಟ್ರಾನ್ಸ್ಪೋರ್ಟ್ ಕಾಂಟ್ರಾಕ್ಟರ್ ಎಲ್ಲಾ ಸಂದರ್ಭದಲ್ಲಿ, ಕಷ್ಟ ಆದಂತ ಸಂದರ್ಭದಲ್ಲಿ ಯಾವತ್ತೂ ಜಿಂದಾಲಿಗೆ ಸಹಕರಿಸಿದ್ದಾರೆ. ಇವತ್ತು ನಾನು ಜಿಂದಾಲ್ ಅವ್ರಿಗೆ ಮನವಿ ಕೂಡ ಮಾಡ್ಕೊಂಡಿದ್ದೇನೆ. ಯಾರ್ಯಾರು 2 ವರ್ಷದಿಂದ 3 ವರ್ಷ ಟ್ರಾನ್ಸ್ಪೋರ್ಟರ್ಸ್ಗಳಿದ್ರು, ಅವರಿಗೆ ಏನೋ ಒಂದು ಸಹಾಯ ಮಾಡ್ಬೇಕಂತಕ್ಕಂಥದ್ದು ಮಾತುಕತೆ ಆಗಿದೆ. ಬಹುತೇಕ ಮುಂದ್ ಬರ್ತಕ್ಕಂಥದ್ರಲ್ಲಿ ಯಾರು ಟ್ರಾನ್ಸ್ಪೋರ್ಟ್ ಕಾಂಟ್ರಾಕ್ಟರ್ ಮಾಡ್ತಿದ್ರು ನಮ್ಮ ಸಂಡೂರು ತಾಲೂಕಿನಲ್ಲಿ, ಅವರಿಗೆ ಸ್ವಲ್ಪ ಮಟ್ಟಿಗೆ ಸಹಾಯ ಮಾಡ್ತಕ್ಕಂಥದ್ದೊಂದು ಪ್ರೋಗ್ರಾಮ್ ಮಾಡ್ತೀವಿ ಅಂತ ತಮ್ಮ ಮುಖಾಂತರ ಹೇಳಿಕ್ಕೆ ಇಚ್ಛೆ ಬಯಸ್ತೇನೆ.
ಬಜೆಟ್ ಅಕ್ರಮ
ನನಗೆ ಸಂಪೂರ್ಣ ಮಾಹಿತಿ ಇಲ್ಲ. ಅದಕ್ಕೆ ಶಾಸಕರಿದ್ದಾರೆ, ಸ್ಥಳೀಯರಿದ್ದಾರೆ, ನೀವು ಅವ್ರನ್ನ ಕೇಳ್ಕೊಳ್ಳಿ. ಬಟ್ ನನಗೆ ಏನು ಮಾಧ್ಯಮದಲ್ಲಿ ಬಂದಿರತಕ್ಕಂಥ ಮಾಹಿತಿ ಬಿಟ್ರೆ ನನಗೆ ಅದು ವಿಶೇಷವಾದಂತ ಮಾಹಿತಿ ಇಲ್ಲ.
ಬಂಗಾರು ಹನುಮಂತ ಅವರು ನೇರವಾಗಿ ಆರೋಪ, ಹಿಂದೆ ಸಂತೋಷ್ ಲಾಡ್ ಅವರು ಸಹ ಅಕ್ರಮ ಗಣಿಗಾರಿಕೆಯಲ್ಲಿ ಪಾಲ್ಗಾರರಾಗಿದ್ರು. ಅದರಿಂದಾಗಿ ಅವರು ಗಣಿಗಾರಿಕೆಯ ಈ ಮೈನಿಂಗ್ ಕಂಪನಿಗಳೆಲ್ಲ ಮುಚ್ಚಿದ್ದಾರೆ. ಈಗ ಮಾತ್ರ ಅವರು ಸವ್ಯಸಾಚಿ ತರ ಮಾತಾಡ್ತಾ ಇದ್ದಾರೆ.
ಬಂಗಾರ ಹನುಮಂತರು is very good friend of mine. ಅವರಿಗೆ ದೇವರು ಆಯುರು, ಆರೋಗ್ಯ, ಆಯುಷ್ಯನ ದಯಪಾಲಿಸಲಿ, ಲಕ್ಷ್ಮೀ ಸರಸ್ವತಿನೂ ಅವ್ರಿಗೆ ಸಿಗಲಿ, ಇನ್ನ ಉನ್ನತ ಸ್ಥಾನ ಅವ್ರಿಗೆ ಸಿಗಲಿ ಅಂತ ಹೇಳಿ ನನ್ನ ಬಗ್ಗೆ ಏನೇ ಮಾತನಾಡಿದ್ರು ಕೂಡ ನನಗೆ ಯಾವುದೇ ರೀತಿ ಅಭ್ಯಂತರ ಇಲ್ಲ. If he feels by speaking personally to me, against me, ಅವ್ರಿಗೆ ಒಳ್ಳೇದಾಗ್ತಾ ಇದ್ರೆ ಇನ್ನ ಹೆಚ್ಚು ಮಾತಾಡ್ಲಿ, ಅವ್ರು ಒಳ್ಳೇದಾಗ್ಲಿ ಅಂತ ತಮ್ಮ ಮುಖಾಂತರ ಅವ್ರಿಗೆ ಶುಭವನ್ನು ಕೋರ್ತೇನೆ.